ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಸಪನಾ. ಇಡೀ ದೇಶದಾದ್ಯಂತ ಚರ್ಚೆಗೆ ಕಾರಣವಾಗಿರೋ ಧರ್ಮಸ್ಥಳ ಪ್ರಕರಣದಲ್ಲಿ ದಿನನಿತ್ಯ ನಾನಾ ಬೆಳವಣಿಗೆಗಳು ಆಗ್ತಾ ಇದೆ. ಅದರಲ್ಲಿ ತನಿಖೆ ನಡೀತಾ ಇರೋ ಹಂತದ ಬೆಳವಣಿಗೆಗಳು ಒಂದು ಕಡೆ ಆದರೆ, ತನಿಖೆಯ ಹಾದಿಯನ್ನ ತಪ್ಪಿಸೋ ನಿಟ್ಟಿನಲ್ಲಿ ನಡೀತಾ ಇರೋ ಹುನ್ನಾರಗಳ ಭಾಗವಾಗಿ ಆಗ್ತಾ ಇರೋ ಬೆಳವಣಿಗೆಗಳು ಇನ್ನೊಂದು ಕಡೆ. ಈ ಎರಡೂ ಬಗೆಯಲ್ಲೂ ಹಲವು ಬೆಳವಣಿಗೆಗಳು ನಡೀತಾ ಇದೆ. ಅದನ್ನೆಲ್ಲ ನೀವು ಕೂಡ ನೋಡ್ತಾ ಇರ್ತೀರಿ. ನಿನ್ನೆ ಕೂಡ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ BJP ಯ ಯಲಹಂಕ ಶಾಸಕರಾಗಿರೋ ಎಸ್.ಆರ್. ವಿಶ್ವನಾಥ್ ಅವರು ಧರ್ಮಸ್ಥಳ ಚಲೋವನ್ನ ನಡೆಸಿದ್ರು. ಇವತ್ತು BJP ಯ ರಾಜ್ಯ ಮುಖಂಡರು, ಕರಾವಳಿಯ ಸ್ಥಳೀಯ BJP ಮುಖಂಡರು ಕೂಡ ಧರ್ಮಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಅನ್ಯಾಯ, ಅಕ್ರಮ, ಕೊಲೆ, ಅತ್ಯಾಚಾರಗಳು ನಡೆದೇ ಇಲ್ಲ, ಆಗಿರೋದೆಲ್ಲ ಆತ್ಮಹತ್ಯೆಗಳು. ಹಾಗಾಗಿ ಅಲ್ಲಿ ಹೆಣಗಳು ಸಿಗೋದು ಸಹಜ ಅಂತ ಬೊಬ್ಬೆಯನ್ನ ಹಾಕಿದ್ದಾರೆ. ಹಾಗಾಗಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ನಡೆದ 15 ದಿನದ ಹಿಂದೆ ಅಲ್ಲಿಯೇ ನಡೆದ ಭೀಕರ ಜೋಡಿ ಕೊಲೆಗಳ ಪ್ರಕರಣದ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಹೌದು, ಧರ್ಮಸ್ಥಳದಲ್ಲಿ ಆನೆ ಮಾವುತನಾಗಿದ್ದ ನಾರಾಯಣ ಮತ್ತು ಅವರ ತಂಗಿ ಯಮುನಾ ಅವರ ಭೀಕರ ಕೊಲೆ ಪ್ರಕರಣದ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಮಾವುತ ನಾರಾಯಣ ಅವರನ್ನ ಸೈಜ್ ಕಲ್ಲಿನಿಂದ ತಲೆಯನ್ನ ಜಜ್ಜಿ ಕೊಲೆ ಮಾಡಿದ್ರೆ, ಅವರ ತಂಗಿ ಯಮುನಾ ಅವರನ್ನ ಖಾರ ರುಬ್ಬೋ ಗುಂಡು ಕಲ್ಲಿರುತ್ತಲ್ಲ, ಅದರಿಂದ ಅವರ ತಲೆಯನ್ನ ಜಜ್ಜಿ ಕೊಲೆ ಮಾಡಲಾಗಿರುತ್ತೆ. ಆ ಜೋಡಿ ಕೊಲೆಗಳನ್ನ ಚಿನ್ನ ಕದಿಯೋದಕ್ಕೆ ಬಂದ ದರೋಡೆಕೋರರು ಮಾಡಿದ್ರು ಅಂತ ದೂರು ದಾಖಲಾಗಿ FIR ಕೂಡ ಆಗಿರುತ್ತೆ. 3 ಕಾಸಿನ ಸಂಬಳವನ್ನ ತೆಗೆದುಕೊಳ್ಳೋ ಮಾವುತ ನಾರಾಯಣ ಅದ್ಯಾವ ಚಿನ್ನದ ಗಟ್ಟಿ ಇಟ್ಟಿದ್ರು ಅಂತ ಕಳ್ಳತನಕ್ಕೆ ಬಂದಿದ್ರು. ಇಂದಿಗೂ ಅವ್ರು ಯಾಕೆ ಸಿಕ್ಕಿ ಬಿದ್ದಿಲ್ವೋ ಅದು ಕೂಡ ಗೊತ್ತಿಲ್ಲ. ಇದೆಲ್ಲದರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾವುತನ ಹೆಂಡತಿ ಸುಂದರಿ ಅವರು ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಬರೆದ ಪತ್ರವೊಂದು ಪ್ರಕರಣಕ್ಕೆ ಬೇರೆಯದೇ ಆಯಾಮ ಇದೆ ಅನ್ನೋದನ್ನ ಇಂದಿಗೂ ಕೂಡ ಸಾರಿ ಸಾರಿ ಹೇಳ್ತಾ ಇದೆ. ಅದ್ರ ಬಗ್ಗೆ ಈಗ ಚರ್ಚೆಯನ್ನ ಮಾಡೋಣ. ಮಾವುತನ ಹೆಂಡತಿ ಸುಂದರಿಯವರು 2013ರ ನವೆಂಬರ್ 5ರಂದು ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಬರೆದಿದ್ದರು ಎನ್ನಲಾದ ಪತ್ರವನ್ನ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು CS Dwarakanath ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಈ ಪತ್ರ ನೈಜ ಪತ್ರ ಅಂತ ಮಾಜಿ IPS ಅಧಿಕಾರಿ ಹಾಗೂ ಮಾಜಿ ಲೋಕಸಭಾ ಸದಸ್ಯ ಕೋದಂಡರಾಮಯ್ಯ ಪುಲಿ ಅವರು ಹೇಳಿದ್ದಾರೆ. ಆ ಪತ್ರ ನಾರಾಯಣ ಮತ್ತು ಯಮುನಾ ಅವರ ಕೊಲೆ ದರೋಡೆಕೋರರಿಂದ ನಡೆದಿದ್ದಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ವಿವರಿಸಿದೆ. ಕೊಲೆಯ ಹಿಂದಿನ ಸತ್ಯವನ್ನ ವಿವರಿಸಿದೆ. ಸುಂದರಿಯವರು ಬರೆದಿದ್ದಾರೆ ಎನ್ನಲಾದ ಪತ್ರದಲ್ಲಿ ಹೀಗಿದೆ: ನಾನು ನನ್ನ ಮಕ್ಕಳ ಜೊತೆಗೆ ಮೇಲ್ಕಾಣಿಸಿದ ವಿಳಾಸದಲ್ಲಿ ವಾಸವಾಗಿರ್ತೇನೆ. ನನ್ನ ಗಂಡ ಅವರ ಹಿರಿಯರ ಕಾಲದಿಂದಲೂ ಧರ್ಮಸ್ಥಳ ಗ್ರಾಮದ ಬೂರ್ಜೆ ಎಂಬಲ್ಲಿರೋ ತನ್ನ ಮನೆಯಲ್ಲಿ ತನ್ನ ಸಹೋದರಿ ಯಮುನಾ ಅನ್ನುವರ ಜೊತೆಗೆ ವಾಸ ಮಾಡಿಕೊಂಡಿದ್ರು. ನಾನು ಮತ್ತು ಮಕ್ಕಳು ನನ್ನ ಗಂಡನ ಮನೆಗೆ ಆಗಾಗ ಹೋಗಿ ಬರ್ತಾ ಇದ್ವಿ. ನನ್ನ ಗಂಡ ಮೇಲ್ಕಾಣಿಸಿದ ನನ್ನ ಮನೆಗೆ ಆಗಾಗ ಬರ್ತಾ ಇದ್ರು. ನನ್ನ ಗಂಡ ವಾಸ ಮಾಡಿಕೊಂಡಿದ್ದ ಮನೆಯನ್ನ ತೆರವುಗೊಳಿಸುವಂತೆ ಧರ್ಮಸ್ಥಳದ ಹರ್ಷೇಂದ್ರ ಕುಮಾರ್ ಎಂಬುವರು ಕಳೆದ ಸುಮಾರು 5 ವರ್ಷಗಳಿಂದ ಬೆದರಿಸ್ತಾ ಇದ್ರು. ಸುಮಾರು 5 ವರ್ಷಗಳ ಹಿಂದೆ ನನ್ನ ಗಂಡನನ್ನ ಅವರ ಮನೆಯ ಅಂಗಳದಲ್ಲೇನೆ 2 ಸಲ ಥಳಿಸಿದ್ದಾರೆ. ದಿನಾಂಕ 20/9/2012ರಂದು ಸಂಜೆ ಹರ್ಷೇಂದ್ರ ಕುಮಾರ್ ಅವರು ನನ್ನ ಗಂಡ ವಾಸವಾಗಿದ್ದ ಮನೆಗೆ ಭೇಟಿಯನ್ನ ನೀಡಿ ಮನೆಯನ್ನ ಕೂಡಲೇ ತೆರವುಗೊಳಿಸುವಂತೆ, ತಪ್ಪಿದಲ್ಲಿ ಸ್ಥಿತಿ ನೆಟ್ಟಗಿರುವುದಿಲ್ಲ ಅಂತ ನನ್ನ ಗಂಡನಿಗೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ದಿನಾಂಕ 21/9/2012ರಂದು ರಾತ್ರಿ KSRTC bus ನಿಲ್ದಾಣದಲ್ಲಿ ಗಣೇಶೋತ್ಸವ ಪ್ರಯುಕ್ತ ನಾಟಕವನ್ನ ವೀಕ್ಷಿಸಿ ನನ್ನ ಗಂಡ ಮತ್ತು ಅವರ ಸಹೋದರಿ ಯಮುನಾ ಅವರು ತಮ್ಮ ಮನೆಗೆ ಸುಮಾರು 10 ಗಂಟೆಯ ಅಂದಾಜಿಗೆ ಬಂದಿರ್ತಾರೆ. ಮಾರನೇ ದಿನ ಮಧ್ಯಾಹ್ನ 12 ಗಂಟೆಯ ಸಮಯ ಮನೆಯ ಬಾಗಿಲು ತೆರೆದಿರೋದನ್ನ ಅರಿತ ಸ್ಥಳೀಯರು ಗಮನಿಸಿದಾಗ ನನ್ನ ಗಂಡನ ತಲೆಗೆ ಸೈಜು ಕಲ್ಲು ಮತ್ತು ಅವರ ಸಹೋದರಿ ಯಮುನಾ ಅವರ ತಲೆಗೆ ರುಬ್ಬುವ ಕಲ್ಲನ್ನ ಹೊತ್ತು ಹಾಕಿ ಕೊಲೆ ಮಾಡಿರೋದು ತಿಳಿದು ಬಂದಿರುತ್ತೆ. ಸದ್ರಿ ಪ್ರಕರಣವನ್ನ ಈವರೆಗೂ ಸರಿಯಾಗಿ ತನಿಖೆ ನಡೆಸಿರೋದಿಲ್ಲ. ಜೋಡಿ ಕೊಲೆಯ ಆರೋಪಿಗಳು ಯಾರನ್ನೋದು ಈವರೆಗೂ ಕೂಡ ಪತ್ತೆ ಆಗಿರೋದಿಲ್ಲ. ನನ್ನ ಗಂಡನ ಬಳಿ ಯಾವುದೇ ಸಂಪತ್ತು, ಹಣ, ಆಭರಣಗಳು ಇದ್ದಿರಲಿಲ್ಲ ಮತ್ತು ಇದ್ದಂತಹ ಅಲ್ಪ ಸ್ವಲ್ಪ ಹಣ ಮತ್ತು ಆಭರಣಗಳನ್ನ ಸಹ ದೋಚಿರೋದಿಲ್ಲ. ನನ್ನ ಗಂಡನಿಗೆ ಯಾರೂ ಕೂಡ ವಿರೋಧಿಗಳಿರಲಿಲ್ಲ. ಕೇವಲ ನನ್ನ ಗಂಡ ವಾಸವಾಗಿದ್ದ ಮನೆ ಮತ್ತು ಅಡಿ ಸ್ಥಳವನ್ನ ಸ್ವಾಧೀನಪಡಿಸೋ ಉದ್ದೇಶಕ್ಕಾಗಿ ಅವರನ್ನ ಕೊಲೆ ಮಾಡಲಾಗಿದೆ. ಆದರೆ ಆ ಕೊಲೆ ಪ್ರಕರಣದ ತನಿಖೆಯನ್ನ ಮಾಡಿರುವುದಿಲ್ಲ. ಈ ವಿಷಯವನ್ನ 3 ದಿನಗಳ ನಂತರ ಖಾವಂದರನ್ನ ಅಂದ್ರೆ ವೀರೇಂದ್ರ ಹೆಗ್ಡೆಯವರು ಖುದ್ದು ಭೇಟಿಯಾಗಿ ತಿಳಿಸಿದಾಗ ಆಗುವುದು ಆಗಿ ಹೋಯ್ತು, ಆ ವಿಷಯವನ್ನ ಬಿಟ್ಟು ಬಿಡಿ ಅಂತ ತಿಳಿಸಿರ್ತಾರೆ. ನನ್ನ ಗಂಡನ ಮನೆಗೆ ಹರ್ಷೇಂದ್ರ ಕುಮಾರ್ ಅವರು ಬೀಗವನ್ನ ಜಡಿದು ಮನೆಯಲ್ಲಿದ್ದ ಯಾವುದೇ ವಸ್ತುಗಳನ್ನ ನನಗೆ ತರೋದಕ್ಕೆ ಬಿಟ್ಟಿರೋದಿಲ್ಲ ಮತ್ತು ಮನೆಗೆ ಪ್ರವೇಶಿಸದಂತೆ ಬೆದರಿಸಿರ್ತಾರೆ. ನನ್ನ ಗಂಡ ವಾಸ ಮಾಡಿಕೊಂಡಿದ್ದ ಮನೆಯ ಚಾವಿಯನ್ನ ನನಗೆ ತೆಗೆಸಿಕೊಟ್ಟು ನನಗೆ ಸದ್ರಿ ಮನೆಯಲ್ಲಿ ವಾಸ ಮಾಡೋದಕ್ಕೆ ಅನುವನ್ನ ಮಾಡಿಕೊಟ್ಟು ನನ್ನ ಗಂಡ ಮತ್ತು ಅವರ ಸಹೋದರಿಯ ಜೋಡಿ ಕೊಲೆಯ ಪ್ರಕರಣವನ್ನ ಕೂಡಲೇ ತನಿಖೆಯನ್ನ ನಡೆಸಿ ಆರೋಪಿಗಳನ್ನ ಪತ್ತೆ ಹಚ್ಚಿ ನನಗೆ ನ್ಯಾಯವನ್ನ ಒದಗಿಸಿಕೊಡಬೇಕಾಗಿ ಪ್ರಾರ್ಥನೆ. ಸೊ ನೋಡಿದ್ರಲ್ಲ, ಪತ್ರದಲ್ಲಿ ಏನಿದೆ ಅಂತ ಓದಿದ್ದೀನಿ, ನೀವು ಕೂಡ ನೋಡಿದ್ರಿ. ಸಂತ್ರಸ್ತ ಮಹಿಳೆ ಮಾವುತ ನಾರಾಯಣ ಪತ್ನಿ ಸುಂದರಿ ಯಾರ ವಿರುದ್ಧ ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಇನ್ನೊಂದು ಮಹತ್ವದ ಅಂಶ ಏನಂದ್ರೆ, ಸೌಜನ್ಯ ಪ್ರಕರಣದ ನಿರ್ದೋಷಿ ಸಂತೋಷ್ನನ್ನ ಈ ಪ್ರಕರಣದಲ್ಲೂ ಆರೋಪಿ ಅಂತ ಮಾಡಲಾಗಿತ್ತು. ಆದ್ರೆ ತನಿಖೆಯ ಆರಂಭದಲ್ಲೇ ಅದು ಬಯಲಾಗಿ ಸಂತೋಷ್ ಯಮುನಾ ನಾರಾಯಣ ಕೊಲೆ ಪ್ರಕರಣದಲ್ಲೂ ನಿರ್ದೋಷಿಯಾದ್ರು. ಅಲ್ಲದೆ ಈ ಪ್ರಕರಣ ಇಂದಿಗೂ ಕೂಡ ಅಪರಾಧಿಗಳಿರಲಿ, ಆರೋಪಿಗಳು ಕೂಡ ಸಿಕ್ಕಿಲ್ಲ ಅನ್ನೋ ಹೇಳಿಕೆಯಲ್ಲಿ ಹಳ್ಳ ಹಿಡಿದಿದೆ. ಮೃತ ಮಾವುತ ನಾರಾಯಣ ಅವರ ಪತ್ನಿ ಸಂತ್ರಸ್ತ ಹೆಣ್ಣು ಮಗಳು ಸುಂದ್ರಿ ಮತ್ತು ವಿಶೇಷ ಚೇತನ ಪುತ್ರ ಇಂದಿಗೂ ಕೂಡ ನ್ಯಾಯಕ್ಕಾಗಿ ಹಂಬಲಿಸ್ತಾ ಕಾಯ್ತಾ ಇದ್ದಾರೆ. ಈಗ ಹೇಳಿ, ನೀವೇ ಯೋಚನೆ ಮಾಡಿ, ಧರ್ಮಸ್ಥಳದಲ್ಲಿ ಅಧರ್ಮದ ಕೆಲಸಗಳು ನಡೆದಿಲ್ವಾ, ಕೊಲೆಗಳಾಗಿಲ್ವಾ ಅಂತ.
ಅವುಗಳ ತನಿಖೆ ಪಾರದರ್ಶಕವಾಗಿ ಆಗಿದ್ರೆ ಇಂದಿಗೂ ಯಾಕೆ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿಲ್ಲ? ನ್ಯಾಯ ಸಿಗದೆ ಪ್ರಕರಣ ಹಾಗೆ ಉಳಿಯೋದು ಯಾವಾಗ? ಪ್ರಭಾವಿಗಳು ಪ್ರಭಾವ ಬೀರಿದಾಗಲ್ವಾ? ಹಾಗಾದ್ರೆ ಧರ್ಮಸ್ಥಳದಲ್ಲಿ ಪ್ರಭಾವಿಗಳು ಯಾರು? ಅವರಿದ್ದಾಗ್ಯೂ ಇವೆಲ್ಲ ಯಾಕೆ ನಡೆದ್ವು? ತನಿಖೆಗಳು ಹಳ್ಳ ಹಿಡಿದ್ವು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.